ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹೇಳಿ.
ಇದೊಂದು Hyundai i10 ಒಂದು ಗಾಡಿ ಕಳ್ಸಿಕೊಟ್ಟಿಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
2009 sir.
Owner ಎಷ್ಟಾಗಿದಾರಣ?
Single owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರು ಐತಾನೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಾಗಿದೆ?
35,600 ನೋಡಿದೆ ಸರ್.
ಟೈರ್ಗಳನ್ನು?
ಟೈರು ಫ್ರಂಟ್ ಟೂ ಇದು ಫ್ರಂಟ್ ಟೈರು ಹೊಸವಿದ್ದಾವೆ. 100%.
ಹಾಂ.
ಬ್ಯಾಕ್ ಬಂದ್ಬಿಟ್ಟು ಒಂದು 75% ಇದ್ದಾವೆ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ?
Interior AC, ನಾಲ್ಕು power window,
ಹಾಂ.
plus music system, touch screen ಇದೆ. ಏನು ಸರ್ ಹೇಳ್ಬೇಕು?
ಯಾವುದಿದು i10ನಲ್ಲಿ ಮ್ಯಾಗ್ನ ಯಾವುದು?
Magna.
i10 Magna.
Magna sir.
Petrol ತಾನೆ ಗಾಡಿ ಇದು?
Sir?
Petrol vehicle?
Petrol vehicle sir.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಮಾಮೂಲಿ ಗೊತ್ತಿದೆ, 16 17 ಬರುತ್ತೆ ಸರ್ ಇದು.
16 to 17.
17 ಹೈವೇಗೆ ಮಾಮೂಲಿ 17 18 ಗಂಟೆ ಬರುತ್ತೆ.
ಗಾಡಿ ಡೆಂಟ್?
ಸಿಟಿಗೆಲ್ಲ 15 ಬರುತ್ತೆ.
ಹೌದಾ?
ಸಿಟಿಗೆಲ್ಲ AC use ಮಾಡೋದು.
AC ಅನ್ಬಿಟ್ರೆ ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಇಲ್ಲ ಸರ್, ಬಂಪರ್ ಫ್ರಂಟ್ ಬಂಪರ್ ಮಾತ್ರ ಸ್ವಲ್ಪ ಮುಂದೆ ಮಾಮೂಲಿ ಎಲ್ಲ ಸಿಟಿಲಿ ಓಡಾಡೋ ಗಾಡಿ ಮಾಮೂಲಿ ಕಾಮನ್ ಅಲ್ವಾ?
ಹಾಂ ಹಾಂ
ಬಂಪರ್ ಸ್ವಲ್ಪ ಇದಿದೆ, ಲೈಟ್ ಆಗಿ ಉಜ್ಜಿದೆ.
ಹಾಂ ಹಾಂ
ಬಿಟ್ರೆ ಇನ್ನೇನು ಡೆಂಟು ಸ್ಕ್ರಾಚಸ್ ಏನೂ ಇಲ್ಲ.
ಸ್ಟೆಪ್ನಿ ಎಲ್ಲ ಇದೆಯಾ ಗಾಡಿಯಲ್ಲಿ?
ಹಾಂ, ಸ್ಟೆಪ್ನಿ ಇದೆ.
ಸ್ಟೆಪ್ನಿ ಇದೆ. ಆಂಡ್ರಾಯ್ಡ್ ಸಿಸ್ಟಮ್ ಐತೆ ಅನ್ಸುತ್ತೆ ಒಳಗಡೆ?
ಹೌದು. ಹಾಂ, ಏನು ಸರ್?
ಸಿಸ್ಟಮ್ ಐತೆ ಒಳಗಡೆ?
ಹೌದು, ಟಚ್ ಸ್ಕ್ರೀನ್ ಇದೆ ಸರ್.
ಆಂಡ್ರಾಯ್ಡ್ ಹಾಕ್ಸಿರೋದಾ?
ಅಲ್ಲಿ ಫೋಟೋದಲ್ಲಿ ಇದೆ ನೋಡಿ ಸರ್, ಕಳಿಸಿದ್ದೀನಿ ನೋಡಿ.
ಹಾಂ, ಅದೇ ನೋಡಿದೆ, ಇವಾಗ ನೋಡಿದೆ.
ಟಚ್ ಸ್ಕ್ರೀನ್ ಇದೆ ಅದಕ್ಕೋಸ್ಕರ.
ಟಚ್ ಕಂಟ್ರೋಲ್ ಹಾಕ್ಸಿದ್ದೀರಾ?
ಹೌದು.
ಓಕೆ ಓಕೆ ಎಲ್ಲೇ ಲೊಕೇಶನ್ ಎಲ್ಲೈತಾನೆ ಇದು ಗಾಡಿ?
ಇದು Kanakapura main road sir, Kaggalipura.
35,000 ಅಷ್ಟೇ ನೋಡಿರೋದು ಗಾಡಿ?
ಅಷ್ಟೇ ಸರ್, ಸಿಂಗಲ್ ಓನರ್. ಅದು ನನ್ನ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಂಡು ತಗೊಂಡಿದ್ದು ಒನ್ ವೀಕ್ ಆಗಿದೆ ಅಷ್ಟೇ ನಾನು.
ಹಾಂ ಹಾಂ
ತಗೊಂಡಿದ್ದು ನಮಗೆ ಏನು ತಿರ್ಗಾ ನಮ್ದೇನೋ ಬೇರೆ ತರ ಇದನ್ನ ಇದು ಇನ್ನೊಂದು ಬೇರೆ ಕಡೆ ದೊಡ್ಡ ಗಾಡಿ ಸಿಕ್ಕಿದೆ ನಮಗೆ, ಚೇಂಜ್ ಮಾಡೋಣ ಅಂತ ಕೊಡ್ತಿದ್ವಿ ಅಷ್ಟೇ.
ಹಾಂ ಹಾಂ
ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ ಗಾಡಿ ಅದು.
ಹೌದಾ?
ಹಾ.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
2.40 ಹೇಳ್ತಾ ಇದೀವಿ ಸರ್.
2.40.
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
ಒಂದು 10,000 ಬಿಟ್ಟು ಕೊಡ್ತೀರಾ?
ಗಾಡಿ ಕಂಡೀಷನ್ ಸರ್, ₹1 ಅದೇ ಹೇಳ್ದ್ನಲ್ಲ, ಸಣ್ಣ ಪುಟ್ಟ ಮುಂದೆ ಕಡೆ ಬಂಪರ್ ಬಿಟ್ರೆ ಇಂಜನ್ ಎಲ್ಲ ಬೇರೆ 35,000ಗೆ ಏನ್ ಸರ್ ಹೋಗಿರುತ್ತೆ ಇಂಜನ್?
ಹೌದೌದು.
ಹಾ, ಒರಿಜಿನಲ್ ಶೋರೂಮ್ ಹಿಸ್ಟ್ರಿ ಇದೆ ಅದು.
ಹಾಂ ಹಾಂ ಅಲ್ಲಿಗೆ 2.30 ಫೈನಲ್ ಮಾಡಿಕೊಡ್ತೀರಾ?
ಹಾಂ, ಫೈನಲ್ 2.30 ಫೈನಲ್ ಮಾಡ್ಕೊಡಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.